ಹಾಯ್, ನಮಸ್ತೆ ಎಲ್ಲರಿಗೂ. ಇದು ಹೀರೆಕಾಯಿಯಿಂದ ಸಾಂಬಾರು ಮಾಡಿರೋ ವಿಡಿಯೋ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನಲ್ಲಿರೋ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಎಲ್ಲರಿಗೂ. ಮೊದಲು ಬೇಳೆನ ತೊಳೆದು ಚೆನ್ನಾಗಿ ಅದನ್ನು ಬೇಯಿಸ್ಕೊಳ್ಬೇಕು, 3ರಿಂದ 4 ವಿಸಲ್. ಈಗ 2 ಹೀರೆಕಾಯಿನ ತೊಗೊಂಡಿದ್ದೀವಿ. ಒಂದು ಕುಕ್ಕರ್ನಲ್ಲಿ ಬೇಳೆನ ಹಾಕಿ, ಇದರಲ್ಲಿ ನಾವು ಹೆಸರು ಬೇಳೆನ ಹಾಕ್ಕೊಂಡಿದ್ದೀವಿ, ತೊಗರಿ ಬೇಳೆ ಅಲ್ಲ, ಹೆಸರು ಬೇಳೆಯಿಂದ ಮಾಡೋ ಸಾಂಬಾರಿದು ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಹೀರೆಕಾಯಿ ಹೋಳನ್ನು ಹೆಚ್ಚಿದ್ದನ್ನು ಕೂಡ ಹಾಕಿ, ಅದ್ರ ಜೊತೆಗೆ ಟೊಮೆಟೊನ ಹೆಚ್ಚಿಟ್ಕೊಂಡಿರೋದನ್ನು ಹಾಕಿ ನಾವು ಕುಕ್ಕರ್ನಲ್ಲಿ ಕೂಗಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ನೀರನ್ನು ಹಾಕಿ, ಹೀರೆಕಾಯಿ ಜಾಸ್ತಿ ಬೇಯೋದು ಬೇಡ, ಹಾಗೆ ಹೆಸರುಬೇಳೆ ಕೂಡ ಬೇಗ ಬೇಯುತ್ತೆ, ಜಾಸ್ತಿ ಬೇಯಿಸ್ಕೊಳ್ಳೋದು ಬೇಡ. ಹಾಗೆ ಸ್ವಲ್ಪ ಎಣ್ಣೆನ ಹಾಕಬೇಕು ಬೇಯುವಾಗ, ಹಾಗೆ ಚೂರು ಅರಿಶಿಣ, ಹಾಗೆ ಉಪ್ಪು ಕೂಡ. ಇದು ತುಂಬ ಬೇಗ ಮಾಡಿಕೊಳ್ಳುವಂತಹ ಸಾಂಬಾರಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಪಲ್ಯ ಕೂಡ ಮಾಡ್ತೀವಿ, ಅದು ಚೆನ್ನಾಗಿರುತ್ತೆ, ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ. 2 ವಿಸಲನ್ನು ಹೊಡೆಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಇದನ್ನು ಒಂದ್ಸಲಿ ಕೈ ಆಡ್ಕೊಳ್ಬೇಕು. ಒಂದು ಪಾತ್ರೆನ ಬಿಸಿ ಮಾಡಿ, ಅದು ಬಿಸಿ ಆದ ನಂತರ ಎಣ್ಣೆನ ಹಾಕಿ ಸಾಸಿವೆನ ಸ್ವಲ್ಪ ಹಾಕ್ಕೊಳ್ಬೇಕು. ಸಾಸಿವೆ ಚಟಪಟ ಅಂತ ತಕ್ಷಣ ಕರಿಬೇವನ್ನು ಹಾಕ್ಕೊಳ್ಬೇಕು. ಹಾಗೆ ಹಸಿಮೆಣಸು, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸನ್ನು ಸೀಳ್ಕೊಂಡು ಅದನ್ನು ಕೂಡ ಹಾಕಿ ಕೈ ಆಡಬೇಕು. ಹಾಗೆ ಈರುಳ್ಳಿ ಹಾಕದೇ ಇದ್ದರೂ ಆಗುತ್ತೆ, ಹಾಕಿದ್ರೂ ನಡೆಯುತ್ತೆ. ಬಟ್ ಹಾಕಿದಾಗ ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಕೈ ಆಡಬೇಕು. ಹೀರೆಕಾಯಿಂದ ತೊವೆ ಕೂಡ ಮಾಡ್ತೀವಿ, ಹಾಗೆ ಕೂಟು ಅದು ನಾವೊಂದು ವೀಡಿಯೋದಲ್ಲಿ ಹಾಕಿದ್ವಿ. ಈ ಥರ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳೆದು ಹೆಚ್ಚಿ ಹಾಕಿದ್ದೀವಿ. ಇವಾಗ ನಾವು ಏನು ಬೇಯಿಸ್ಕಿಟ್ಕೊಂಡಿರ್ತೀವಲ್ಲ ಅದನ್ನು ಸೇರಿಸಿ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕಿ ಮೇಲೆ ಕಾಯಿ ತುರಿನ ಹಾಕಿದ್ರೆ ತುಂಬ ಚೆನ್ನಾಗಿರೋ ಹೀರೆಕಾಯಿ ಸಾಂಬಾರು ಸವಿಯಲು ಸಿದ್ಧ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ನಮಗೆ ಖಂಡಿತ ತಿಳಿಸಿ. ಇದು ಎಷ್ಟು ಕುದ್ರೂ ಅಷ್ಟು ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ಕುದಿಸಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಬೇಗ ಮಾಡ್ಬೋದು ಇದನ್ನು, ಜಾಸ್ತಿ ಟೈಮ್ ಏನೂ ತೊಗೊಳ್ಳಲ್ಲ. ಇದು ಚೆನ್ನಾಗಿ ಕುದ್ದಿದೆ. ಇವಾಗ ಎಲ್ಲವೂ ಕೂಡ ಸರಿಯಾಗಿ ಮಿಕ್ಸ್ ಆಗಿದೆ. ಟೊಮೆಟೊ ಹಾಕಿದ್ರಿಂದ ಬೇರೆ ಯಾವುದೇ ಹುಳಿ ಅಂದರೆ ಹುಣಸೆ ಹಣ್ಣನ್ನು ಹಾಕೋ ಅವಶ್ಯಕತೆ ಇಲ್ಲ. ನೀವು ಖಂಡಿತ ಒಮ್ಮೆ ಟ್ರೈ ಮಾಡಿ. Thank you.